ಕುಮಟಾ ಪಟ್ಟಣದ ಕೆಡಿಸಿಸಿ ಬ್ಯಾಂಕ್ ಆವರಣದಲ್ಲಿರುವ ಜಿಲ್ಲಾ ಸಹಕಾರಿ ಯೂನಿಯನ್ ಸಭಾಭವನದಲ್ಲಿ ನಡೆದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ಅದ್ಧೂರಿ ಚಾಲನೆ ದೊರೆಯಿತು.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಬೆಂಗಳೂರು ಸಹಕಾರಿ ಇಲಾಖೆ ಕೆಡಿಸಿಸಿ ಬ್ಯಾಂಕ್ ಮತ್ತು ಜಿಲ್ಲಾ ಸಹಕಾರಿ ಯೂನಿಯನ್ ವತಿಯಿಂದ ಹಮ್ಮಿಕೊಂಡ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಸಭಾ ಕಾರ್ಯಕ್ರಮವನ್ನು ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್ ಅಳ್ಳಂಕಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಕ್ಕೆ ಖುಷಿ ಇದೆ. ಭಾರತ ಸಹಕಾರಿ ಚಳುವಳಿ ಆರಂಭವಾಗಿ ನೂರ ಇಪ್ಪತ್ತು ವರ್ಷ ಕಳೆದಿದೆ. ಜನತೆಯ ಆರ್ಥಿಕ ಸಾಮಾಜಿಕ ಬೆಳವಣಿಗೆಗೆ ಚಳುವಳಿ ಶ್ರಮಿಸುತ್ತಾ ಬಂದಿದ್ದು, ಸಾಧನೆಯಲ್ಲಿ ವಿಶ್ವದಲ್ಲಿಯೇ ಗುರುತಿಸಿಕೊಂಡಿದೆ. ಈ ದೇಶದ ಮೊದಲ ಪ್ರಧಾನಿ ನೆಹರು ಅವರು ಈ ಸಹಕಾರಿ ಕ್ಷೇತ್ರದ ಮೇಲೆ ಅಪಾರ ಪ್ರೀತಿ ಹೊಂದಿದ್ದರು. ಈ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಹಾಗಾಗಿ ದೇಶದಲ್ಲಿ ಈ ಸಹಕಾರಿ ಕ್ಷೇತ್ರ ಪ್ರಬಲವಾಗಿ ಬೆಳೆಯಲು ಸಾಧ್ಯವಾಗಿದೆ. ಈ ಸಪ್ತಾಹದ ಮೂಲಕ ಸಹಕಾರ ಚಳುವಳಿಯನ್ನ ಇನ್ನಷ್ಟು ಬಲಗೊಳಿಸಿ ದೇಶದ ಆರ್ಥಿಕತೆಗೆ ಬಹುದೊಡ್ಡ ಕೊಡುಗೆಯನ್ನ ನೀಡಲು ಸಹಕಾರಿಯಾಗಲಿದೆ ಎಂದರು.
ಸಹಕಾರಿ ಸಪ್ತಾಹ ಎಪ್ಪತ್ತೊಂದನೇ ಅಕಾರಿ ಅಖಿಲ ಭಾರತ ಸಹಕಾರಿ ಸಪ್ತಾಹವನ್ನು ಉದ್ಘಾಟನೆ ಧ್ವಜಾರೋಹಣದ ಮೂಲಕ ಉದ್ಘಾಟನೆ ಮಾಡಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ ಇಲ್ಲಿ ಅಂತ. ಈಗ ಎಪ್ಪತ್ತು ಒಂದು ವರ್ಷದಿಂದ ಅಖಿಲ ಭಾರತ ಸಹಕಾರಿ ಸಪ್ತಾಹ ನಡೆದು ಬಂದು ಇದೆ. ನಮ್ಮ ಜಿಲ್ಲಾ ಯೂನಿಯನ್ ಕೂಡ ಈ ಜಿಲ್ಲೆಯಲ್ಲೆಲ್ಲ ಕಾರ್ಯಕ್ರಮಗಳನ್ನು ಏಳು ದಿವಸಗಳ ಕಾಲ ಹಮ್ಮಿಕೊಂಡಿದೆ. ಸಹಕಾರ ಚಳುವಳಿಗೆ ನೂರ ಇಪ್ಪತ್ತು ವರ್ಷದ ಒಂದು ಇತಿಹಾಸ ಈಗಾಗಲೇ ಇದೆ. ನೂರ ಇಪ್ಪತ್ತು ವರ್ಷದ ಹಿಂದೆ ಸಹಕಾರಿ ಒಂದು ಸಂಘ ನಮ್ಮ ರಾಜ್ಯದ ಈಗಿನ ಗದಗದ ಕಣಿಗಣ್ಣಿ ಹಾಲಿನಲ್ಲಿ ಶ್ರೀ ಸಿದ್ದನಗೌಡ ಪಾಟೀಲ್ರವರ ಒಂದು ನೇತೃತ್ವದಲ್ಲಿ ಪ್ರಾರಂಭವಾಗಿ ಪ್ರಾರಂಭವಾದ ದಿನದಿಂದ ಈ ಚಳುವಳಿ ನಮ್ಮ ರಾಜ್ಯದಲ್ಲೇ ಪ್ರಾರಂಭವಾಗಿದೆ. ಸಹಕಾರಿ ಚಳುವಳಿ ನಮ್ಮ ದೇಶದಾದ್ಯಂತ ಸಹಕಾರಿ ದೇಶದ ರಾಷ್ಟ್ರೀಯ ಯೂನಿಯನ್ನು ಈ ಸಹಕಾರಿ ಒಂದು ಸಪ್ತಾಹದ ಆಚರಣೆಗೆ ಕರೆ ಕೊಟ್ಟ ಪ್ರಕಾರ ಸಹಕಾರಿ ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳದ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸಪ್ತಾಹ ನಮ್ಮ ನಡೆಯುತ್ತಾ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ಏಳು ಬೀಳುಗಳನ್ನ ನಾವು ನೋಡ್ತಾ ಇದ್ದೇವೆ. ಸಹಕಾರಿ ಕ್ಷೇತ್ರ ಇವತ್ತು ರಾಜ ದೇಶದಾದ್ಯಂತ ತನ್ನ ಆರ್ಥಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನದೇ ಕೊಡುಗೆಯನ್ನ ಈ ದೇಶಕ್ಕೆ ಕೊಡುವುದರ ಮೂಲಕ ಸಹಕಾರ ಚಳುವಳಿ ಜನರಿಗೆ ಹೆಚ್ಚಿನ ಒಂದು ಹತ್ತಿರವಾಗಿ ತಲುಪಿದೆ ಅಂತ ಹೇಳ್ಬಹುದು ಇಲ್ಲಿ ಅಂತ. ಈ ಸಹಕಾರಿ ಚಳುವಳಿಯಲ್ಲಿ ನಾವು ಮುಖ್ಯವಾಗಿ ಅಂತಂದ್ರೆ ಈ ಸಹಕಾರಿ ಚಳುವಳಿ ಈ ಸಪ್ತಾಹದ ಒಂದಿದು ಅಂದ್ರೆ ಈ ಒಂದಿನ ಮೊದಲ ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದಂಥ ಶ್ರೀಯುತ ನೆಹರೂರವರು ತಮ್ಮ ಒಂದು ಈ ಸಹಕಾರಿ ಕ್ಷೇತ್ರದ ಮೇಲೆ ಅಪಾರವಾದ ಪ್ರೀತಿಯನ್ನು ತೋರಿ ಸಹಕಾರಿ ಕ್ಷೇತ್ರವನ್ನ ಬೆಳವಣಿಗೆ ಮಾಡಲಿಕ್ಕೆ ಬಹಳ ಕಾರಣೀಕರ್ತರಾದರು. ಅವರು ಪಂಚವಾರ್ಷಿಕ ಯೋಜನೆಯಲ್ಲಿ ಹಲವಾರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಮಾತನಾಡಿ, ಈ ಸಹಕಾರ ಸಪ್ತಾಹದ ಮೂಲಕ ಹಲವು ಉಪನ್ಯಾಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಯೋಗ್ಯ ಮಾರ್ಗದರ್ಶನ ಮತ್ತು ತರಬೇತಿ ನೀಡುವ ಮೂಲಕ ಈ ಕ್ಷೇತ್ರವನ್ನು ಇನ್ನಷ್ಟು ಬಲಗೊಳಿಸುವ ಕಾರ್ಯ ಮಾಡಲಾಗುತ್ತಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಹೆಚ್ಚು ಸಹಾಯಕಾರಿಯಾದ ಈ ಸಹಕಾರಿ ಕ್ಷೇತ್ರದಿಂದ ಜನಪರ ಸೌಲಭ್ಯವನ್ನ ಕಲ್ಪಿಸುವ ಮೂಲಕ ಜನಸಾಮಾನ್ಯರ ಆರ್ಥಿಕ ಮಟ್ಟದ ಸುಧಾರಣೆಗೂ ಕಾರ್ಯನಿರ್ವಹಿಸಲಾಗುತ್ತಿದೆ ಎಂದರು.
ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಲ್ಲಿ ಬೋರ್ಡಲ್ಲಿ ಹಾಕಿರೋ ಸಹಕಾರಿ ಸಚಿವಾಲಯದ ನೂತನ ಪ್ರಯತ್ನಗಳ ಮೂಲಕ ಸಹಕಾರಿ ಚಳವಳಿಯನ್ನ ಬಲಪಡಿಸುವುದು ಅಂತ ಹೇಳಿ. ಈ ವರ್ಷ ಈ ಒಂದು ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸಚಿವಾಲಯ ಒಂದನ್ನ ನೇಮಿಸಿದೆ. ಅದರಲ್ಲಿ ಈ ಒಂದು ಸಚಿವರು ಸಹಿತ ಇದ್ದಾರೆ. ಈ ಒಂದು ಈ ದೇಶದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರೂ ಒಂದೇ ರೀತಿಯಾದಂತಹ ಆರ್ಥಿಕ ವ್ಯವಹಾರವನ್ನು ನಡೆಸಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಸಚಿವಾಲಯ ಈಗ ತಾನೇ ಸಚಿವಾಲಯ ಕೆಲಸ ನಿರ್ವಹಿಸ್ತಾ ಇದೆ. ಹಾಗೂ ಪಾರದರ್ಶಕವಾಗಿ ಆಧುನೀಕರಣಗೊಳಿಸಿ ಈ ಸಂಘದ ಬಲವರ್ಧನೆಗಾಗಿ ಹಲವಾರು ಗಣಕೀಕರಣಗಳನ್ನು ಮಾಡುವುದರ ಮೂಲಕ ಈ ವಿವಿಧೋದ್ದೇಶ ಸಹಕಾರಿ ಸಂಘ ಎಂಬುವ ಒಂದು ನಾಮ ನಿರ್ದೇಶನ ಮಾಡುವುದರ ಮೂಲಕ ಎಲ್ಲ ಕಡೆಗಳಲ್ಲಿಯೂ ಸಹಿತ ಇವತ್ತು ಒಂದೇ ಹೆಸರಿನ ಅಡಿಯಲ್ಲಿ ಈ ಸಹಕಾರಿ ಸಂಘಗಳು ನಡೀತಾ ಇದ್ದಾವೆ. ಈ ಸಹಕಾರಿ ಸಂಘಗಳು ಇವತ್ತೇ ಕಾಮನ್ ಸರ್ವಿಸ್ ಸೆಂಟರ್ ಅಂತ ಈಗೇನು ಹೇಳಿದ್ರು ಜಿ I Hegde ಅವರು, ಅದನ್ನೇ ಎಲ್ಲ ಈ ಒಂದು ಕಾಗದ ಪತ್ರಗಳನ್ನು common C S C centre ಮೂಲಕ ನಿರ್ವಹಿಸಬಹುದು, ಪೆಟ್ರೋಲ್ ಬಂಕ್ಗಳನ್ನು ಮಾಡ್ಬೋದು, ಗ್ಯಾಸ್ ಏಜೆನ್ಸಿಗಳನ್ನು ಮಾಡ್ಬೋದು, ಅಡಿಕೆ ಮಾರಾಟಗಳನ್ನು ಮಾಡ್ಬೋದು, ರೈತರ ವ್ಯಾಪಾರ ಮಾಡ್ಬೋದು. ಹೀಗೆ ಹಲವಾರು ಈ ಕಾರ್ಯಕ್ರಮಗಳನ್ನ ಈ ಒಂದು ಒಂದೇ ಸೂರಿನಡಿಯಲ್ಲಿ ಗ್ರಾಮೀಣ ಪ್ರದೇಶದ ಹಿಂದುಳಿದವರನ್ನ ನಾವು ಮೇಲೆತ್ತಲಿಕ್ಕೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ಹಮ್ಮಿಕೊಳ್ತಾ ಇದೆ. ಈ ಕೇಂದ್ರ ಸರ್ಕಾರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಜೊತೆಯಲ್ಲಿ ಈ ಯೂನಿಯನ್ ಇಂತಹ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಒಂದೊಂದು ತರಬೇತಿ ಕೇಂದ್ರ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ತುಂಬಾ ಸಂತೋಷ ಆಗ್ತದೆ. ಈ ಒಂದು ಯೂನಿಯನ್ ಅತ್ಯುತ್ತಮವಾಗಿ ಕೆಲಸ ಸಹಿತ ನಿರ್ವಹಿಸ್ತಾ ಇದೆ. ಇವತ್ತು ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಸಹಕಾರಿ ಯೂನಿಯನ್ ಮೂಲಕ ಇವತ್ತು ಮೂರು ಸಹಕಾರಿ ಕೆಲಸ ನಿರ್ವಹಿಸಿದ ಉತ್ತಮರಿಗೆ ಮೂರು ಪ್ರಶಸ್ತಿಗಳನ್ನ ಈ ಒಂದು ಸಮಾರಂಭದಲ್ಲಿ ಇವತ್ತು ಸನ್ಮಾನ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೆ ಡಿ ಸಿ ಸಿನ ಬ್ಯಾಂಕಿನ ಆ, ಮುಖಾಂತರ ನವೆಂಬರ್ ಹದಿನಾರರಂದು ನಮ್ಮ ಸ್ಥಳೀಯ ಇಲ್ಲಿಯ ಧಾರೇಶ್ವರದ ಸೇವಾ ಸಹಕಾರಿ ಸಂಘ ಅತ್ಯುತ್ತಮ ಸಹಕಾರಿ ಸಂಘ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಸಹಕಾರ ಸಚಿವಾಲಯದ ನೂತನ ಪ್ರಯತ್ನಗಳ ಮೂಲಕ ಸಹಕಾರ ಚಳುವಳಿಯನ್ನ ಬಲಪಡಿಸುವುದು ಎಂಬ ವಿಷಯ ಕುರಿತು ಜಿಲ್ಲಾ ಸಹಕಾರಿ ಯೂನಿಯನ್ ಮಾಜಿ ನಿರ್ದೇಶಕ ಎಸ್ವಿ ಹೆಗಡೆ ಉಪನ್ಯಾಸ ನೀಡಿ, ಗ್ರಾಮಗಳು ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತದೆ. ಹಾಗಾಗಿ ಪ್ರತಿ ಗ್ರಾಮೀಣ ಪ್ರದೇಶದಲ್ಲೂ ಪ್ರಾಥಮಿಕ ಸಹಕಾರಿ ಸಂಘ ಆಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕತಗಾಲ್ನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಉತ್ತಮ ಸಹಕಾರಿ ಪ್ರಶಸ್ತಿ, ಉತ್ತಮ ನೌಕರ ಪ್ರಶಸ್ತಿ ಮಮತಾ ಆರ್ ಕಣಗಿಲ್ ಮತ್ತು ಉತ್ತಮ ಸಹಕಾರಿ ಪ್ರಶಸ್ತಿಯನ್ನ ಎನ್ಕೆ ಶಾನ್ಬಾಗ್ ಅವರಿಗೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಯೂನಿಯನ್ ನಿರ್ದೇಶಕ ಗಣಪತಿ ಗೋಪಾಲಕೃಷ್ಣ ಹೆಗಡೆ, ಅಡಿಕೆ ಮಾರಾಟ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ವಿಐ ಹೆಗಡೆ ಕೂಜಳ್ಳಿ, ಜಿಲ್ಲಾ ಸಹಕಾರಿ ಮುದ್ರಣ ಸಂಘದ ಅಧ್ಯಕ್ಷ ಶ್ರೀಪಾದ್ ಭಟ್, ಕೆಡಿಸಿಸಿ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಡಿವಿ ಗುನಗ, ಕೆಡಿಸಿಸಿ ಬ್ಯಾಂಕ್ ಕುಮಟಾ ಶಾಖಾ ವ್ಯವಸ್ಥಾಪಕ ಬಿಪಿ ನಾಯಕ್, ಭಾರತಿ ಶೇಟ್, ಶಾರದಾ ಕೋಡಿಬಾಗಿಲು ಹಾಗೂ ಎಲ್ಲಾ ಸಹಕಾರಿ ಸಂಘದ ಸದಸ್ಯರು, ವ್ಯವಸ್ಥಾಪಕರು ಇದ್ದರು. ಯೂನಿಯನ್ ವ್ಯವಸ್ಥಾಪಕ ದರ್ಶನ್ ಬಿ ಗಾಂವ್ಕರ್ ಸ್ವಾಗತಿಸಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲ್ ನಾಯಕ್ ನಿರೂಪಿಸಿ ವಂದಿಸಿದರು. Canara plus news, Kumta.